ಬೆಳಗಾವಿಯ ಕೃಷಿ ಬೆಲೆ ಆಯೋಗ ಸಂರಚನೆಯಲ್ಲಿ ಅತ್ಯುತ್ತಮ ಶಿಕ್ಷಣ, ಕೃಷಿ ಅರ್ಥಶಾಸ್ತ್ರ, ಕೃಷಿ ಮಾರುಕಟ್ಟೆಯಲ್ಲಿ ವ್ಯವಹಾರದ ಪರಿಣಿತಿ ಹೊಂದಿದ್ದವರನ್ನು ಆಯೋಗದ ಅಧ್ಯಕ್ಷರಾಗಿ ಸರ್ಕಾರ ನೇಮಕ ಮಾಡಬೇಕೆಂದು ಭಾರತೀಯ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷ ಸಿದಗೌಡ ಮೋದಗಿ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೃಷಿ ಕ್ಷೇತ್ರದಲ್ಲಿ ದೂರದೃಷ್ಟಿಯುಳ್ಳ ಪ್ರಗತಿಪರ ಇಬ್ಬರು ರೈತ ಪ್ರತಿನಿಧಿಗಳು ಮತ್ತು ಕೃಷಿ ಉತ್ಪಾದನಾ ಮಾರಾಟ ಮಾರುಕಟ್ಟೆ ಅನುಭವ ತಜ್ಞರೊಳಗೊಂಡ ಐದು ಜನ ಆಯೋಗದ ಸದಸ್ಯರಿದ್ದಾರೆ ಎಂದರು. ರೈತರ ಅನುಕೂಲಕ್ಕಾಗಿ ಕೃಷಿ ಕ್ಷೇತ್ರದಲ್ಲಿ ನಮ್ಮ ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರದ ಆಯೋಗ ಸ್ಥಾಪನೆ ಮಾಡಬೇಕೆಂದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಆತ್ಮನಿರ್ಭರ ಭಾರತ ನಿರ್ಮಾಣ ಕಲ್ಪನೆ ಕಾಯ್ದೆ ತಿದ್ದುಪಡಿ ಮಾಡಬೇಕು. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾತು ಕೊಟ್ಟಂತೆ ಮೂರು ಕರಾಳ ಕಾಯ್ದೆಯನ್ನು ಹಿಂಪಡೆಯುವಂತೆ ಆಗ್ರಹಿಸಿ ದೆಹಲಿಯ ಗಡಿ ಭಾಗದಲ್ಲಿ ಕಳೆದ ಎರಡು ತಿಂಗಳಿಂದ ಆಮರಣ ಉಪವಾಸ ನಿರಂತರ ರಾಷ್ಟ್ರೀಯ ರೈತ ನಾಯಕ ಮಾನ್ ಜಗಜೀತ್ ಸಿಂಗ್ ದಲಿವಾಲ್ ಇವತ್ತಿಗೂ ಆಮರಣ ಉಪವಾಸ ಮುಂದುವರಿಸುತ್ತಾರೆ ಎಂದರು.
ಕೇಂದ್ರ ಸರ್ಕಾರದ ರೈತ ಉತ್ಪನ್ನ ವಾಣಿಜ್ಯ ಉತ್ತೇಜನ ಸೌಲಭ್ಯಗಳ ಕಾಯ್ದೆ ಸುಗ್ರೀವಾಜ್ಞೆ ಎರಡ್ ಸಾವಿರದ ಇಪ್ಪತ್ತು. ಮೂರನೇದಾಗಿ ರೈತರ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ರಕ್ಷಣೆ ಅಂದ್ರೆ ರೈತರ ಬೆಲೆ ಖಾತ್ರಿ ಒಪ್ಪಂದ ಕೃಷಿ ಸೇವೆಗಳು ಎರಡ್ ಸಾವಿರದ ಇಪ್ಪತ್ತು, ಅಗತ್ಯ ವಸ್ತುಗಳ ಕಾಯ್ದೆ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತು, ಇದನ್ನೆಲ್ಲ ಸರ್ಕಾರ ಜಾರಿಗೆ ಬಂತು. ಇದರಲ್ಲಿ ರೈತರ ಹಿತಾಸಕ್ತಿ ಇಲ್ಲ, ಇದು ಖಾಸಗೀಕರಣ ಆಕತಿ, ಎ ಪಿ ಎಂ ಸಿ ತಿದ್ದುಪಡಿ ಮಾಡಬೇಕು, ಕಾಯ್ದೆಯನ್ನು ವಾಪಸ್ ಪಡ್ಕೋಬೇಕಂತೇಳಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತನ್ನ ಕಾಯ್ದೆಯನ್ನು ವಾಪಸ್ ಪಡ್ಕೊಂಡ್ಮೇಲೆ ಇದು ಯಾವ ರಾಜ್ಯದಲ್ಲೂ ಕೂಡ ಮಾಡ್ಲಿಕ್ಕೆ ಅನುಕೂಲ ಆಗುದಿಲ್ಲ. ಅಂಥದ್ರಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾತು ಕೊಟ್ಟಂತೆ ಮೂರು ಕಾಯ್ದೆಯನ್ನ ಹಿಂಪಡೆಯುವಂತೆ ಇವತ್ತು ದಿಲ್ಲಿಯಲ್ಲಿ ಅರವತ್ತು ದಿನಗಳಿಂದ ಆಮರಣ ಉಪವಾಸ ಕಂಡಂತ ಜಗಜ್ಜೀತ್ ಸಿಂಗ್ ದಲ್ಲೇವಾಲ ಕೂಡ ಅದನ್ನ ಈಡೇರಿಸಬೇಕಂತ ಉಪವಾಸ ಇವತ್ತು ಮುಂದುವರೆದಾರೆ. ಅಂಥದ್ರಲ್ಲಿ ಇವತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಆಘಾತ ಕೆಲಸ ಆಗಿದೆ. ಯಾವ ಒಂದು ಕೇಂದ್ರ ಸರ್ಕಾರಕ್ಕೆ ನಾವು ಏನು ಕೃಷಿ ಕಾಯ್ದೆಯನ್ನು ವಾಪಸ್ ಪಡ್ಕೋಬೇಕು, ಖಾಸಗೀಕರಣ ವಾಪಸ್ ಪಡ್ಕೋಬೇಕು, ಮೂಲ ಏಟಿ ಸೆವೆನ್ ಬಿ ಅನ್ನು ಮುಂದುವರಿಸಬೇಕಂತ ಹೋರಾಟ ಮಾಡಿದಾಗ ಚುನಾವಣೆಯ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ನಮ್ಮ ಜೊತೆ ಬೀದಿಗಿಳಿದು ಹೋರಾಟ ಮಾಡಿ ನಿಮ್ಮ ಜೊತೆ ನಾವು ಅದೇವಿ. ಚುನಾವಣೆಯಲ್ಲಿ ನಡೆದಂತ ಎರಡ್ ಸಾವಿರದ ಇಪ್ಪತ್ತ್ ಮೂರ ನಡೆದ ಕರ್ನಾಟಕ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದಂತ ಪ್ರಣಾಳಿಕೆಯಲ್ಲಿ ಕೂಡ ಅವರು ಸ್ಪಷ್ಟವಾಗಿ ಆಶ್ವಾಸನೆ ಕೊಡ್ತಾರೆ, ರೈತರಿಗೆ ಬೇಕಾದಂತ ಕಾಯ್ದೆಗಳನ್ನ ಮಾಡ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವೆಲ್ಲರೂ ಕೂಡಿ ಕಾಂಗ್ರೆಸ್ ಸರ್ಕಾರವನ್ನ ಬಹುಮತದಿಂದ ಆರಿಸಿ ಬರಲು ನಾವು ಪ್ರಯತ್ನ ಮಾಡಿದ್ವಿ. ಆದ್ರೆ ಇವತ್ತು ನಮ್ಮ ರೈತರಿಗೆ ಬೆನ್ನ ಮೇಲೆ ಹೊಡೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಆಗ ವಿರೋಧ ಪಕ್ಷದಲ್ಲಿದ್ದ ಕಾಂಗ್ರೆಸ್ ಕೂಡ ಬಲವಾಗಿ ವಿರೋಧಿಸಿತ್ತು. ರೈತರಂತೂ ಬೀದಿ ಮೇಲೆ ಇದ್ದೆವು. ಬಿಜೆಪಿ ಸರ್ಕಾರ ತಂದ ರೈತ ವಿರೋಧ ಕಾಯ್ದೆಯನ್ನು ರದ್ದುಗೊಳಿಸುವ, ರೈತರ ಮೇಲಿನ ರಾಜಕೀಯ ಪ್ರೇರಿತ ಕೇಸುಗಳನ್ನು ವಾಪಸ್ಸು ಪಡೆಯುವ ಕುರಿತು ಭರವಸೆ ನೀಡಿದ್ದಾರೆ. ಆದರೆ ಯಾವುದೇ ರೈತನ ಸಮಸ್ಯೆಯನ್ನು ಈಡೇರಿಸಿಲ್ಲ ಎಂದರು.
Rajashekhar Ganachari, Shekhar Somappa Mudagi, Sanjay Dongargami ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Rajashekhar Hiremath, K N N Kannada news, Belagavi.